savikannada 3ನೇ ತರಗತಿ ಭಾಗ 1. ಇದರಲ್ಲಿರುವ ಪಾಠ 5 ಚಿಗುರು, ಈ ಪಾಠದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅಭ್ಯಾಸ ಪ್ರಶ್ನೆಗಳು. ಮೊದಲಿಗೆ ಆ, ಒಂದು ವಾಕ್ಯದಲ್ಲಿ ಉತ್ತರಿಸು. ಒಂದನೆಯ ಪ್ರಶ್ನೆ, ಶಾಲಾ ಪತ್ರಿಕೆಯ ಹೆಸರೇನು? ಉತ್ತರ, ಶಾಲಾ ಪತ್ರಿಕೆಯ ಹೆಸರು ಚಿಗುರು. 2, ನಮ್ಮ ನಾಡ ಹಬ್ಬ ಯಾವುದು? ಉತ್ತರ, ನಮ್ಮ ನಾಡ ಹಬ್ಬ ದಸರಾ. 3, ಹಣ್ಣುಗಳ ರಾಜ ಯಾರು? ಉತ್ತರ, ಹಣ್ಣುಗಳ ರಾಜ ಮಾವು. ನಾಲ್ಕನೇ ಪ್ರಶ್ನೆ, ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ, ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಐದನೇ ಪ್ರಶ್ನೆ, ಜೋಗ ಜಲಪಾತ ಎಲ್ಲಿದೆ? ಉತ್ತರ, ಜೋಗ ಜಲಪಾತವು ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಎಂಬ ಹಳ್ಳಿಯಲ್ಲಿದೆ. 6, ಈ ಪತ್ರಿಕೆಯಲ್ಲಿ ಸತೀಶ ಬರೆದಿರುವ ಲೇಖನದ ಹೆಸರೇನು? ಉತ್ತರ, ಸತೀಶ ಬರೆದಿರುವ ಲೇಖನದ ಹೆಸರು ಜಲಪಾತ. 7, ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರಹ ಯಾವುದು? ಉತ್ತರ, ಚಿಗುರು ಪತ್ರಿಕೆಯಲ್ಲಿ ಸ್ವಾಮಿ ವಿವೇಕಾನಂದ ಎಂಬ ಬರಹ ನನಗೆ ಇಷ್ಟವಾಗಿದೆ. ಆ, ಹೊಂದಿಸಿ ಬರೆ. ಇಲ್ಲಿ ಲೇಖಕರ ಹೆಸರು, ಈ ಪಟ್ಟಿಯಲ್ಲಿ ಲೇಖನದ ಹೆಸರು ಕೊಟ್ಟಿದ್ದಾರೆ. ಇವೆರಡನ್ನು ಹೊಂದಿಸಿ ಬರೆಯಬೇಕು. 1, ಮಾಲಾ. ಮಾಲಾ ಲೇಖನದ ಹೆಸರು ನಿಮಗಿದು ತಿಳಿದಿರಲಿ. 2, ಥಾಮಸ್ ಲೇಖನದ ಹೆಸರು ನಾಡಹಬ್ಬ. 3, ಬೇಗಂ ಲೇಖನದ ಹೆಸರು ಗಾದೆ. 4, ವಿನಾಯಕ ಲೇಖನದ ಹೆಸರು ಸ್ವಾಮಿ ವಿವೇಕಾನಂದ. ಇಲ್ಲಿ ಖಾಲಿ ಬಿಟ್ಟಂಥ ಸ್ಥಳದಲ್ಲಿ ಹೊಂದಿಸಿ ಬರೆಯಬೇಕು. ನಿಮಗಿದು ತಿಳಿದಿರಲಿ, ನಾಡಹಬ್ಬ, ಗಾದೆ, ಸ್ವಾಮಿ ವಿವೇಕಾನಂದ. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಆ, ಈ ಹೇಳಿಕೆಗಳಲ್ಲಿ ಸರಿಯಾದುದಕ್ಕೆ ಸರಿ ಗುರುತನ್ನು, ತಪ್ಪಾಗಿದ್ದರೆ ತಪ್ಪು ಗುರುತನ್ನು ಹಾಕು. ಈ ಕೆಳಗೆ ಕೊಟ್ಟಿರುವಂತಹ ವಾಕ್ಯಗಳಲ್ಲಿ ಸರಿಯಾದ ವಾಕ್ಯಕ್ಕೆ ಸರಿ ಎಂಬ ಗುರುತನ್ನು, ತಪ್ಪಾಗಿರುವಂತಹ ವಾಕ್ಯಕ್ಕೆ ತಪ್ಪು ಎಂದು ಗುರುತು ಹಾಕಬೇಕು. 1, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ಈ ವಾಕ್ಯ ಸರಿ. 2, ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಈ ವಾಕ್ಯ ಸರಿ. 3, ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು. ಈ ವಾಕ್ಯ ತಪ್ಪು.
4. ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಈ ವಾಕ್ಯ ಸರಿ. 5. ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು. ಈ ವಾಕ್ಯ ತಪ್ಪು. 6. ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು. ಈ ವಾಕ್ಯ ಸರಿ. ಆ ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆ. 1. ನಾಡ ನಮ್ಮ ಹಬ್ಬ ದಸರಾ. ಸರಿಯಾದ ರೀತಿ ನಮ್ಮ ನಾಡ ಹಬ್ಬ ದಸರಾ. 2. ಮಾತು ಜಗಳವಿಲ್ಲ ಬಲ್ಲವನಿಗೆ. ಸರಿಯಾದ ಉತ್ತರ ಮಾತು ಬಲ್ಲವನಿಗೆ ಜಗಳವಿಲ್ಲ. 3. ರಾಜ್ಯ ನಮ್ಮ ಕರ್ನಾಟಕ. ಸರಿಯಾದ ರೀತಿ ನಮ್ಮ ರಾಜ್ಯ ಕರ್ನಾಟಕ. 4. ಹಣ್ಣುಗಳ ಮಾವು ರಾಜ. ಸರಿಯಾದದ್ದು ಹಣ್ಣುಗಳ ರಾಜ ಮಾವು. ಈ ಚಿಗುರು ಪತ್ರಿಕೆಯಲ್ಲಿರುವ ಸುಭಾಷಿತವನ್ನು ನೀನು ಒಂದು ಅಂಕಣದಲ್ಲಿ ಬರೆ, ಮತ್ತೊಂದರಲ್ಲಿ ಸ್ನೇಹಿತರಿಂದ ಬರೆಸು. ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲಿ ನಿನ್ನ ಹೆಸರು ಸುಮಾ. ಸುಭಾಷಿತ: ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ಗೆಳೆಯ ಅಥವಾ ಗೆಳತಿಯ ಹೆಸರು ರಾಣಿ. ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯ ನಿಜವಾದ ಶಿಕ್ಷಣ. 1. ಯಾರ ಬರಹ ಚೆನ್ನಾಗಿದೆ? ಉತ್ತರ: ಸುಮಾಳ ಬರಹ ಚೆನ್ನಾಗಿದೆ. 2. ಬರಹ ಚೆನ್ನಾಗಿದೆ ಎನ್ನಲು ಒಂದು ಕಾರಣ ಕೊಡು. ಉತ್ತರ: ತಪ್ಪಿಲ್ಲದೆ ದುಂಡಾಗಿ ಬರೆದಿರುವಳು ಮತ್ತು ಲೇಖನ ಚಿಹ್ನೆ ಬಳಸಿರುವಳು. 3. ಬರಹ ಚೆನ್ನಾಗಿಲ್ಲ ಎನ್ನಲು ಒಂದು ಕಾರಣ ಕೊಡು. ಲೇಖನ ಚಿಹ್ನೆಗಳನ್ನು ಬಳಸಿಲ್ಲ. ಈ ವಾಕ್ಯಗಳನ್ನು ನಕಲು ಮಾಡು. ಕೆಳಗೆ ಕೊಟ್ಟಿರುವಂತಹ ವಾಕ್ಯಗಳನ್ನು ದುಂಡಾಗಿ ಬರೆಯಬೇಕು. ಕೋಗಿಲೆಯ ಗಾನ ಇಂಪು, ಮಾಡಿದ್ದುಣ್ಣೋ ಮಹಾರಾಯ. ಈ ವಾಕ್ಯಗಳನ್ನು ಕೆಳಗಡೆ ಕೊಟ್ಟಿರುವಂತಹ ಜಾಗದಲ್ಲಿ ಬರಿಬೇಕು. ಉ ಈ ಕಮಾನಿನಲ್ಲಿ ನಿನ್ನ ಹೆಸರನ್ನು ಬರೆ. ನಿಮ್ಮ ಹೆಸರನ್ನು ಈ ಕಮಾನಿನಲ್ಲಿ ಬರೆಯಬೇಕು. ನಾನು ಇಲ್ಲಿ ಸುಮಾ ಅಂತ ಬರೆದಿದ್ದೀನಿ. ಉ ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ 3 ಸಾಲುಗಳ ಒಂದು ಲೇಖನವನ್ನು ಶುದ್ಧ ಬರಹದಲ್ಲಿ ಬರೆ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ, ಭೂಮಿ ಹಸಿರಾಗುವ ಈ ಕಾಲ, ಬೆಳೆಯನ್ನು ಬೆಳೆಯುವ ಈ ಕಾಲ.
ನಿಮಗಿದು ತಿಳಿದಿರಲಿ. ಕೈ ಬರೆಹದ ಒಂದು ಪದದಲ್ಲಿನ ಯಾವುದೇ ಅಕ್ಷರವನ್ನು ಗುರುತಿಸಲು ಸಾಧ್ಯವಾಗದಿದ್ದಾಗ ಆ ಅಕ್ಷರದ ಹಿಂದಿನ ಮುಂದಿನ ಅಕ್ಷರಗಳನ್ನು ಆಧರಿಸಿ ಅದು ಯಾವ ಅಕ್ಷರ ಎಂದು ಗುರುತಿಸಬಹುದು. ವಾಕ್ಯದಲ್ಲಿನ ಒಂದು ಪದ ಗೊತ್ತಾಗದಿದ್ದರೆ ಆ ಪದದ ಹಿಂದಿನ ಮುಂದಿನ ಪದಗಳನ್ನು ಆಧರಿಸಿ ಅದು ಯಾವ ಪದ ಎಂದು ಗುರುತಿಸಬಹುದು. ಒಂದು ವಾಕ್ಯವೇ ಗೊತ್ತಾಗದಿದ್ದರೆ ಆ ವಾಕ್ಯದ ಹಿಂದಿನ ಮುಂದಿನ ವಾಕ್ಯದ ಸಹಾಯದಿಂದ ಗುರುತಿಸಬಹುದು. ಭಾಷಾಭ್ಯಾಸ. ಈ ಚಿತ್ರಗಳನ್ನು ನೋಡಿ ನಿನಗನಿಸಿದ್ದನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಬರೆ. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಮೊದಲನೆಯ ಚಿತ್ರ, ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ. ಎರಡನೆಯ ಚಿತ್ರ, ಹುಡುಗ ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ಮೂರನೆಯ ಚಿತ್ರ, ಹುಡುಗ ಹಲ್ಲುಜ್ಜುತ್ತಿದ್ದಾನೆ. ನಾಲ್ಕನೆಯ ಚಿತ್ರ, ಪ್ರಯಾಣಿಕರು ಬಸ್ಸು ಹತ್ತುತ್ತಿದ್ದಾರೆ. ಐದನೆಯ ಚಿತ್ರ, ಹುಡುಗಿ ಹಗ್ಗದ ಆಟವನ್ನು ಆಡುತ್ತಿದ್ದಾಳೆ. ಆರನೆಯ ಚಿತ್ರ, ಮೊಲವು ಹುಲ್ಲನ್ನು ತಿನ್ನುತ್ತಿದೆ. ಭಾಷಾ ಚಟುವಟಿಕೆ. ಗಾದೆಗಳನ್ನು ಓದಿ ತಿಳಿ. 1. ಆಪತ್ತಿಗಾದವನೇ ನೆಂಟ. 2. ಮಾತು ಬೆಳ್ಳಿ ಮೌನ ಬಂಗಾರ. 3. ಅತಿಹಾಸೆ ಗತಿಕೇಡು. 4. ಆಳಾಗಿ ದುಡಿ ಅರಸಾಗಿ ಉಣ್ಣು. ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣ ಮಾಡು. ಮೊದಲನೆಯದು, ಮಾಡಿದ್ದುಣ್ಣೋ ಮಹಾರಾಯ. 2. ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯುತ್ತೆ. 3. ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ. 4. ಶಕ್ತಿಗಿಂತ ಯುಕ್ತಿ ಮೇಲು. ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆ. ಕೂತೂಹಲ ಸರಿಯಾದ ರೂಪ ಕುತೂಹಲ. ಶಿಕ್ಷಕ ಸರಿಯಾದ ರೂಪ ಶಿಕ್ಷಕ. ಜಾಲಪಾತ ಸರಿಯಾದ ರೂಪ ಜಲಪಾತ. ನಿಡುಗಟ್ಟು ಸರಿಯಾದ ರೂಪ ನುಡಿಗಟ್ಟು. ನಿಮಗಿದು ತಿಳಿದಿರಲಿ. ಗಾದೆ ಎಂದರೆ ನಾಣ್ಣುಡಿ. ಧನ್ಯವಾದಗಳು.